ಎಲ್ರಿಗೂ ನಮಸ್ಕಾರ. ನಾನು BS Raghavendra Bhat ಮಾತಾಡ್ತಾ ಇದ್ದೇನೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನ ರಾಜ್ಯ ಕಾರ್ಯಾಧ್ಯಕ್ಷನಾಗಿ. ನಾನು ಕಳೆದ ಒಂದು 4-5 ದಿವಸದಿಂದ ಮಾಧ್ಯಮದಲ್ಲಿ ಒಂದು ಚಲನಚಿತ್ರದ ಟೀಸರನ್ನು ಗಮನಿಸಿದೆ. ಆ ಒಂದು ಚಲನಚಿತ್ರದ ಟೀಸರ್ನಲ್ಲಿ ಅದರ ಹೆಸರಿದೆ ಲಂಗೋಟಿಮ್ಯಾನ್ ಅಂತ ಹೇಳಿ. ನನಗೆ ಆಶ್ಚರ್ಯ ಆಗ್ತದೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮದೇ ಆದಂತಹ ವಸ್ತ್ರ ಸಂಹಿತೆ ಅದು ಬಹಳ ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ. ಅದು ನಮ್ಮ ಧರ್ಮದ ಒಂದು ಸಂಕೇತ. ಜನವಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಇವರು ಚಲನಚಿತ್ರ ತೆಗೆಯುವಾಗ ಅದನ್ನೇ ಹಾಸ್ಯ ವಸ್ತುವಾಗಿಟ್ಕೊಂಡು ಅದನ್ನೇ ಒಂದು ಹೆಸರಿಟ್ಕೊಂಡು ಚಲನಚಿತ್ರ ತೆಗೆಯೋದು ನಮ್ಮ ಧರ್ಮಕ್ಕೆ ಮಾಡುವಂಥ ಒಂದು ಅಪಮಾನ. ಇದರಲ್ಲಿ ಲಂಗೋಟಿ ಜನವಾರ ಬ್ರಾಹ್ಮಣರಿಗೆ ಸಂಬಂಧಪಟ್ಟಿದ್ದು ಅಂತಲ್ಲ, ಇದು ಸನಾತನ ಧರ್ಮದ ಒಂದು ವಸ್ತ್ರ ಸಂಹಿತೆ. ಪ್ರತಿಯೊಂದು ಧರ್ಮದಲ್ಲೂ ಅವರದ್ದೇ ಆದಂತಹ ವಸ್ತ್ರ ಸಂಹಿತೆ ಇದೆ. ಅದು ಯಾವುದೇ ಧರ್ಮದ ವಸ್ತ್ರ ಸಂಹಿತೆಯನ್ನು ಚಲನಚಿತ್ರದಲ್ಲಿ ಹಾಸ್ಯಮಯವಾಗಿ ತೋರಿಸೋದು, ಅದರ ಹೆಸರಿಟ್ಕೊಂಡು ಪಿಕ್ಚರ್ ತೆಗೆಯೋದನ್ನು ನಾನು ವಿರೋಧಿಸ್ತೇನೆ. ಈಗ ನಮಗೆ ಸಂಬಂಧಪಟ್ಟಾಗ ನಾವು ಹೇಳೋದು ಅಂತಂದ್ರೆ, ಲಂಗೋಟಿಮ್ಯಾನ್ ಅಂತ ಹೆಸರಿಟ್ಕೊಂಡು ನಮ್ಮನ್ನೇ ಜೋಕರ್ಗಳಾಗಿ ತೋರಿಸ್ಕೊಂಡು ಅದನ್ನು ಯಾಕೆ ಚಲನಚಿತ್ರ ಇವರು ತೆಗಿತಾರೆ? ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಾನು ಈಗಾಗಲೇ ಮಾತಾಡಿದ್ದೇನೆ, ಅಧ್ಯಕ್ಷರಿಗೆ ಮಾತಾಡಿ ಈ ಬಗ್ಗೆ ಅವರ ಗಮನಕ್ಕೆ ನಾನು ತಂದಿದ್ದೇನೆ. ಮೊನ್ನೆ ತಾನೇ ಒಂದು ವಾರದಲ್ಲಿ ಚಲನಚಿತ್ರ ನಟರ ಒಂದು ತಂಡ ಕನ್ನಡ ಚಲನಚಿತ್ರಕ್ಕೆ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಬಹಳ ದೊಡ್ಡ ಮಟ್ಟದ ಯಾಗ ಹೋಮ ಹವನಗಳನ್ನೆಲ್ಲ ನಡೆಸಿದ್ದಾರೆ. ಅಲ್ಲಿ ಅವತ್ತೆಲ್ಲ ಪುರೋಹಿತರೇ ಬಂದು ಇವರಿಗೆ ಹೋಮ ಮಾಡಿರೋದು. ಕನ್ನಡ ಚಲನಚಿತ್ರ ಒಳ್ಳೇದಾಗಲಿ, ಇನ್ನೂ ಅಭಿವೃದ್ಧಿ ಆಗಲಿ ಅಂತೇಳಿ ಅವತ್ತು ಬೇರೆ ಬೇರೆ ಆಶ್ಲೇಷ ಬಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವರಿಗೆ ಒಳ್ಳೇದಾಗಲಿ ಅಭಿವೃದ್ಧಿ ಆಗಲಿ ಅಂತ ಹೋಮ ಮಾಡಲಿಕ್ಕೆ ಇವರಿಗೆ ಪುರೋಹಿತರೇ ಬೇಕು. ಇವರಿಗೆ ನಮ್ಮನ್ನೇ ಹಾಸ್ಯಮಯವಾಗಿ ಪಿಕ್ಚರನ್ನು ತೆಗೆದು ಇವರು ದುಡ್ಡು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಎಲ್ಲಿ ತನಕ ಬಂದಿದೆ? ನಮ್ಮ ಕನ್ನಡ ಚಲನಚಿತ್ರಕ್ಕೆ ಅದರದ್ದೇ ಆದ ಒಂದು ಇತಿಹಾಸ ಇದೆ. ಮೇರು ನಟರೆಲ್ಲ ಇದರಲ್ಲಿ ಹಿಂದೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಡೀ ದೇಶದಲ್ಲೇ ಕನ್ನಡಕ್ಕೆ, ಕನ್ನಡ ಚಲನಚಿತ್ರಕ್ಕೆ ಒಂದು ದೊಡ್ಡ ಮಾನ್ಯತೆ ಇದೆ. ಚಲನಚಿತ್ರ ಮಂಡಳಿಯವರು ಇದನ್ನು ಬಹಳ ಗಂಭೀರವಾಗಿ ಗಮನಿಸಬೇಕು. ಈ ಒಂದು ಹೆಸರನ್ನ ಬ್ಯಾನ್ ಮಾಡಬೇಕು. ಆ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಚಲನಚಿತ್ರ ವಿತರಣೆ ಆಗಬಾರ್ದು, ಬಿಡುಗಡೆ ಆಗಬಾರ್ದು. ಈಗ ಮುಂಚಿತವಾಗಿ ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗಮನಕ್ಕೆ ತಂದಿದ್ದೇವೆ, ಅಧ್ಯಕ್ಷರಿಗೆ ಮಾತಾಡಿದ್ದೇವೆ. ಖಂಡಿತವಾಗಿ ನಾನು ಈ ಒಂದು ಧ್ವನಿ ಸುರುಳಿಯ ಮೂಲಕವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಒಂದು ಹೆಸರನ್ನ ತೆಗಿದೆ ಅಥವಾ ಇದರಲ್ಲಿ ಬಂದಿರತಕ್ಕಂತಹ ಏನೋ ಒಂದು ಸೆನ್ಸಾರ್ ಮಂಡಳಿಯವರು ಗಮನಿಸಬೇಕು. ಬ್ರಾಹ್ಮಣ ಸಮುದಾಯಕ್ಕಾಗಿರ್ಬೋದು, ಪುರೋಹಿತರಿಗಾಗಿರ್ಬೋದು, ಜನವಾರಕ್ಕಾಗಿರ್ಬೋದು, ಲಂಗೋಟಿ ಅಂದ್ರೆ ಕೌಪೀನ ಅಂತ ಹೇಳ್ತೇವೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಹಾಸ್ಯಮಯವಾಗಿ ತೋರಿಸಿದ್ದೇ ಆದರೆ ಇಡೀ ರಾಜ್ಯದ ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ನಾವು ಪುರೋಹಿತರು ಹೋಗಿ ಧರಣಿಯನ್ನು ಕೂರ್ತೇವೆ. ಇದು ನಾನು ಮುಂಚಿತವಾಗಿ ಕೊಡ್ತಕ್ಕಂಥ ಒಂದು ಎಚ್ಚರಿಕೆ. ನಾನು ದಯಮಾಡಿ ಕನ್ನಡ ಚಲನಚಿತ್ರದ ಎಲ್ಲ ಹಿರಿಯ ನಟರು, ವಾಣಿಜ್ಯ ಮಂಡಳಿ, ನಿರ್ಮಾಪಕ ಸಂಘ, ಹಾಗೆ ಒಂದು ನಟರ ಒಂದು ತಂಡ ಏನಿದೆ, ಅವರೆಲ್ಲರಲ್ಲೂ ಹಿರಿಯ ನಟರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಯಾರು ಈ ರೀತಿಯಾದ ಪಿಕ್ಚರನ್ನು ಮುಂದಿನ ದಿನಗಳಲ್ಲಿ ತೆಗಿಬೇಡಿ. ಬ್ರಾಹ್ಮಣ ಸಮುದಾಯವನ್ನು ಗುರಿಯಾಗಿಟ್ಕೊಂಡು ನೀವು ಯಾವುದೇ ಒಂದು ಹಾಸ್ಯಮಯವಾದ ವಿಚಾರವನ್ನು ತರಬಾರದು. ತಂದಿದ್ದೇ ಆದಲ್ಲಿ ಖಂಡಿತವಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಈಗಾಗಲೇ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಈ ವಿಚಾರವನ್ನು ನಾನು ಅಧ್ಯಕ್ಷರಾದಂತಹ ಸುರೇಶ್ ಅವರ ಗಮನಕ್ಕೆ ತಂದಿದ್ದೇನೆ. ಅವರು ಸಹ ನಮಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ಮತ್ತೊಮ್ಮೆ ನಾನು ಇಡೀ ರಾಜ್ಯದ ಎಲ್ಲ ವಿಪ್ರ ಬಾಂಧವರ ಪರವಾಗಿ, ಎಲ್ಲ ಹಿಂದೂ ಸಮಾಜದ ಪರವಾಗಿ, ಬ್ರಾಹ್ಮಣರು ಅಂದರೆ ಹಿಂದೂ ಸಮಾಜವೇ, ಎಲ್ಲ ಹಿಂದೂ ಸಮಾಜದ ಪರವಾಗಿ ನಮ್ಮನ್ನು ಅವಹೇಳನೆಯಾಗಿ, ನಮ್ಮನ್ನು ಹಾಸ್ಯಮಯವಾಗಿ ಲಂಗೋಟಿ ಮ್ಯಾನ್ ಅನ್ನುವಂತಹ ಚಲನಚಿತ್ರಕ್ಕೆ ನಾವು ವಿರೋಧಿಸ್ತಾ ಇದ್ದೇವೆ. ಆ ಹೆಸರನ್ನು ಬದಲಾಯಿಸಬೇಕು. ಆ ಹೆಸರಿನಲ್ಲಿ ಚಲನಚಿತ್ರ ಬಿಡುಗಡೆ ಆಗಬಾರದು. ಆಗಿದ್ದೇ ಆದಲ್ಲಿ ಖಂಡಿತವಾಗಿ ರಾಜ್ಯಾದ್ಯಂತ ನಾವು ಈ ಚಲನಚಿತ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತೇವೆ. ಇದು ಸನಾತನ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡುವಂಥ ಒಂದು ಚಲನಚಿತ್ರವಾಗಿದೆ. ಇದನ್ನು ನಾನು ಖಂಡಿಸ್ತಾ ಇದ್ದೇನೆ. ಈ ಮೂಲಕವಾಗಿ ಅವ್ರನ್ನ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತೇನೆ, ಯಾವುದೇ ಧರ್ಮದ ವಸ್ತ್ರ ಸಂಹಿತೆಯನ್ನು ಇಟ್ಕೊಂಡು ಅವರನ್ನು ಹಾಸ್ಯಮಯವಾಗಿ ಚಲನಚಿತ್ರ ತೆಗಿಬೇಡಿ. ನೂರಾರು ಕಥೆಗಳು ಕನ್ನಡದಲ್ಲಿ ಬಂದಿದ್ದಾವೆ, ಇನ್ನೂ ನೂರಾರು ಕಥೆಗಳನ್ನು ನೀವು ತೆಗೀರಿ. ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂಥ ಚಲನಚಿತ್ರವನ್ನು ತೆಗೀರಿ. ಹಿಂದೂ ಧರ್ಮಕ್ಕೆ ಹಾಸ್ಯ ಮಾಡಿ ನೀವು ಚಲನಚಿತ್ರವನ್ನು ತೆಗಿಬೇಡಿ. ಅದು ಹಾಸ್ಯ ಆಗೋದಿಲ್ಲ, ಧರ್ಮ ನಿಂದನೆ ಆಗ್ತದೆ ಅಂತ ನಾನು ಈ ಮೂಲಕ ಅವರಲ್ಲಿ ಹೇಳ್ತಾ ಮತ್ತೊಮ್ಮೆ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ವಿನಂತಿ ಮಾಡ್ತೇನೆ, ಈ ಹೆಸರಿನ ಚಲನಚಿತ್ರ ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗಬಾರದು ಅನ್ನುವಂತಹ ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ನಮಸ್ಕಾರ ಎಲ್ರಿಗೂ.